ನಮಸ್ತೆ, ಚೈತನ್ಯ ಅವರ ಮಾತನಾಡ್ತಿರೋದು?
ಹೌದು.
National News Bkp ಕಡೆಯಿಂದ ಮಾತನಾಡ್ತಾ ಇರೋದು. Many many congratulations once again.
Thank you.
625ಕ್ಕೆ 582 ಅಂಕಗಳನ್ನ ತೆಗೆದಿದ್ದೀರಾ, ಹೇಗೆ ಅನಿಸ್ತಾ ಇದೆ ನಿಮಗೆ?
I feel so happy. ನನಗೆ ಭಾರಿ ಖುಷಿ ಆಗ್ತಿದೆ. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಮಾರ್ಕ್ಸ್ ಬರುತ್ತೆ ಅಂತ.
ಅಂದರೆ ಅನ್ಕೊಂಡಿದ್ರಾ ಓ ಇಷ್ಟು ಮಾರ್ಕ್ಸ್ ಬಂದೇ ಬರುತ್ತೆ ಅನ್ನೋ ಕಾನ್ಫಿಡೆಂಟ್ ಇತ್ತಾ, ಅಥವಾ ಅದಕ್ಕೂ ಮೇಲೆ ಏನಾದರೂ ಬರಬೇಕನ್ನೋ ಎಕ್ಸ್ಪೆಕ್ಟೇಷನ್ಸ್ ಏನಾದರೂ ಇತ್ತಾ ನಿಮಗೆ?
ನನ್ನ ಎಕ್ಸ್ಪೆಕ್ಟೇಷನ್ಸು 580 ರೀಚ್ ಆಗುತ್ತೆ ಅಂತ. ಬಟ್ ಇನ್ನೂ ಜಾಸ್ತಿನೇ ಬಂದಿದೆ. I feel happy.
ನಿಮ್ಮ ಫ್ಯಾಮಿಲಿನೆಲ್ಲ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ರು ಅಂತಂದರೆ, 582 ಅಂಕಗಳಂತಂದರೆ ಜಸ್ಟ್ ನಂಬರ್ಸ್ ಅಲ್ಲ ಅದು, ಅದೊಂದು ರೀತಿ ಸೆಲೆಬ್ರೇಷನ್ ಅಂತ ಹೇಳ್ಬೋದು. ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ರು, I mean ಯಾವ ರೀತಿ ವಿಶ್ ಮಾಡ್ತಾ ಹೋದ್ರು ನಿಮಗೆಲ್ಲ?
ಅವ್ರು ನನಗಿಂತ ಅವರೇ ತುಂಬ ಖುಷಿ ಪಟ್ಟರು. ಆ್ಯಕ್ಚುಲಿ ಅವ್ರು ಬಂದಿದ್ದಕ್ಕೆ ಇಷ್ಟೊಂದು ಮಾರ್ಕ್ಸ್ ಬರುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಬಟ್ ಅವ್ರು ತುಂಬಾ ಖುಷಿ ಪಟ್ಟಿದ್ದಾರೆ ಈ ಮಾರ್ಕ್ಸ್ನ ನೋಡಿ.
ನಿಮ್ಮ ಸ್ಕೂಲ್ನಲ್ಲಿ ಯಾವ ರೀತಿ ರೆಸ್ಪಾನ್ಸ್ ಇದೆ? ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಆಗಿರ್ಬೋದು ಅಥವಾ ನಿಮ್ಮ ರಿಲೇಷನಲ್ಲಿ ಆಗಿರ್ಬೋದು, ಯಾವ ರೀತಿ ಎಲ್ಲ ಒಂದು ವಿಶಸ್ ಬರ್ತಾ ಇದೆ? ಅದಾದ್ಮೇಲೆ ಯಾವ ರೀತಿ ಅವರೆಲ್ಲ ಕೋಆಪ್ರೇಟ್ ಮಾಡ್ತಿದ್ದಾರೆ?
ಅವರು ಚೆನ್ನಾಗಿ ತೆಗ್ದಿದ್ಯಾ, ಇನ್ನೂ ಚೆನ್ನಾಗಿ ಬರಬೇಕಿತ್ತು ಅಂತಲೇ ಹೇಳ್ತಿದ್ದಾರೆ. ಬಟ್ I satisfy, ನಾನು ಇಷ್ಟರಲ್ಲೇ ಸ್ಯಾಟಿಸ್ಫೈ ಆಗಿದ್ದೀನಿ. ಮತ್ತು ಇದಕ್ಕೆ ಮೇನ್ ಕಾರಣ ಅಂದರೆ ನಮ್ಮ ಫ್ಯಾಮಿಲಿ, ನಮ್ಮ ಟೀಚರ್ ಮೇನ್. ಅವ್ರು ಇಷ್ಟೊಂದು ಸಪೋರ್ಟ್ ಮಾಡಿಲ್ಲ ಅಂದರೆ ನಾನು ಇಷ್ಟೊಂದು ಮಾರ್ಕ್ಸ್ ತೆಗಿತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಅವ್ರಿಗೆ thank you ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ನನ್ನ ಟೀಚರ್ಸ್ ಅಂದರೆ ಎಲ್ಲ ಟೀಚರ್ಸ್ ಫುಲ್ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ಸ್ಕೂಲಿಂದ ಟೀಚರ್ಸಿಂದ ಫುಲ್ ಸಪೋರ್ಟ್ ಇದೆ. ಅದ್ರಾಗಿ ನಾನು ಈ ಥರ ಮಾರ್ಕ್ಸ್ ತಗೊಂಡಿದ್ದೀನಿ. ಮತ್ತು ಮನೇಲೂ ಅಷ್ಟೇ, ಯಾವಾಗಲೂ ಅಷ್ಟೊಂದು ಕೆಲಸ ಹೇಳ್ತಿರ್ಲಿಲ್ಲ, ನೀನು ಓದು, ನೀನು ಚೆನ್ನಾಗಿ ಓದು ಅಂತ ಸಪೋರ್ಟ್ ಮಾಡಿದ್ದಾರೆ.
ಅಂದರೆ ಇನ್ನೊಂತಂದರೆ ಕೆಲವು ಮಕ್ಕಳಿಗೆಲ್ಲ ಯಾವ ರೀತಿ ಅನ್ಸುತ್ತೆ ಅಂತಂದರೆ, SSLC ಅಂತಂದರೆ ಟಫ್ ಇರುತ್ತಪ್ಪ ಅನ್ನೋ ಒಂದು ಅವ್ರ ಮೈಂಡ್ ಥಾಟಲ್ಲಿ ಇದ್ಬಿಡುತ್ತೆ. ಸೊ ಅವರಿಗೆಲ್ಲ ಯಾವ ರೀತಿ ನೀವು ಮೋಟಿವ್ ಮಾಡ್ತೀರಾ?
ಎಸ್, ಟಫ್ ಇರುತ್ತೆ. ಬಟ್ ನಾವು ಫಸ್ಟಿಂದನೇ ಜಾಸ್ತಿ ಎಫರ್ಟ್ ಹಾಕಿ ಅವಾಗಿಂದ ಫಸ್ಟಿಂದನೇ ಓದಿದ್ರೆ ಅಷ್ಟೊಂದು ನಮಗೆ ಟಫ್ ಅನ್ಸಲ್ಲ. ಏನೋ ಮಾಮೂಲಿ ಎಕ್ಸಾಮ್ ಬರಿತಿದ್ದೀವಿ ಅಂತ ಅನಿಸುತ್ತೆ. ಆ ಥರ ನಾನು ಈಗ ಬೇರೆಯವ್ರಿಗೆ ಹೇಳೋದೇನೆಂದರೆ, ನಾವು ಫಸ್ಟಿಂದನೇ ಎಫರ್ಟ್ ಹಾಕಿ ಓದಬೇಕು. ಮಧ್ಯದಲ್ಲಿ ಏನೋ ನಾನು ಓದ್ತೀನಿ ಅಂದರೆ ಅದಾಗಲ್ಲ. ಓದ್ಬೋದು, ಮನ್ಸು ಮಾಡಿದ್ರೆ ಅವ್ರು ಮಧ್ಯದಲ್ಲೂ ಓದ್ಬೋದು. ಬಟ್ ಫಸ್ಟಿಂದ ಎಫರ್ಟ್ಸ್ ಹಾಕೋದು ತುಂಬಾ ಇಂಪಾರ್ಟೆಂಟು.
ಅದೇ ಡೇ ಒನ್ನಿಂದನೂ ಕೂಡ ಎಫರ್ಟ್ ಹಾಕಿದ್ರೆ 100% ರಿಸಲ್ಟ್ ಬರುತ್ತೆ ಅನ್ನೋ ಕಾನ್ಫಿಡೆಂಟಲ್ಲಿ ಹೇಳ್ತಾ ಇದ್ದೀರಾ. ಅದೇ ರೀತಿ ನಿಮ್ಮ ಸ್ಕೂಲ್ನಲ್ಲಿ ಜೂನಿಯರ್ಸ್ಗಳೆಲ್ಲ ಇರ್ತಾರಲ್ವಾ, ಸೊ ಅವರಿಗೆಲ್ಲ ಯಾವ ರೀತಿ ಒಂದು ಒಪಿನಿಯನ್ ಅಂತಂದರೆ, ನೀವು ಯಾವ ರೀತಿ ಒಂದು ಅಂದರೆ ಓದೋದಕ್ಕೆ ಯಾವ ರೀತಿ ಎಲ್ಲ ಹೆಲ್ಪ್ ಆಗ್ತಾ ಇತ್ತು ನಿಮಗೆ, ಯಾವ್ಯಾವ ರೀತಿ ಪಾಯಿಂಟ್ಸ್ನ ಮಾಡ್ಕೊಳ್ತಾ ಇದ್ರಿ, ಸೊ ಅವರಿಗೆಲ್ಲ ಒಂದು ಟಿಪ್ಸ್ ಕೊಡ್ತೀವಿ ಅಂತಂದರೆ ಓದೋದ್ರ ಬಗ್ಗೆ ಅಂತಂದರೆ ಯಾವ್ಯಾವ ರೀತಿ ಟಿಪ್ಸ್ನ ಶೇರ್ ಮಾಡ್ಬೋದು?
ಅಂದರೆ ಡೈಲಿ ಸ್ಕೂಲಲ್ಲಿ ಏನು ಪಾಠ ಏನು ಲೆಸನ್ ಮಾಡಿರ್ತಾರೋ ಅದನ್ನು ಮನೇಲಿ ಒಂದು ಸತಿ ಬಂದ್ಬಿಟ್ಟು ವರ್ಕ್ ಮಾಡ್ಬಿಟ್ಟು ಒಂದು ಸತಿ ಓದಿದ್ರೆ ಅದು ಅವತ್ತಿಂದು ಕ್ಲಿಯರ್ ಆಗಿರುತ್ತೆ. ಮತ್ತೆ ಅದನ್ನು ಓದೋ ಟೆನ್ಷನ್ ಇರಲ್ಲ. ಮತ್ತೆ ಇನ್ನೊಂದು ವೀಕ್ ಆದ್ಮೇಲೆ ಮತ್ತೆ ರಿವೈಸ್ ಮಾಡಿದ್ರೆ ಓಕೆ, ನಾನು ಪರ್ಫೆಕ್ಟಾಗಿ ಇದ್ದೀನಿ ಅಂತ ಅಂದ್ಕೊಂಡು ಮುಂದೆ ಹೋಗಿ ಲಾಸ್ಟಿಗೆ ರಿವಿಷನ್ ಮಾಡಿದ್ರೆ ಪಕ್ಕಾ 100% ಸ್ಕೋರ್ ಮಾಡ್ಬೋದು ಅವರು.
ಅಂದ್ರೆ ಅವತ್ತಿನ ಅವತ್ತಿನ ಏನು ಹೋಮ್ವರ್ಕ್ಗಳಾಗಿರ್ಬೋದು ಅಥವಾ ಕ್ಲಾಸ್ನಲ್ಲಿ ನಡೆದಂಥ ಪಾಠಗಳನ್ನ ಅವತ್ತೇ ಅವತ್ತಿಗೆ ಓದ್ಕೊಂಡ್ರೆ ತುಂಬಾ ಈಸಿ ಆಗುತ್ತೆ ಎಕ್ಸಾಮ್ ಅನ್ನುವಂಥದ್ದು ನಿಮ್ಮ ಥಾಟ್.
Yes sir.
ನಿಮ್ಮ ತಂದೆ ತಾಯಿ ಏನ್ ಮಾಡ್ಕೊಂಡಿದ್ದಾರೆ?
ನಮ್ಮ ತಂದೆ ಪೊಲಿಟಿಷಿಯನ್ನು, ನಮ್ಮ ಮದರು ಹೌಸ್ ವೈಫು.
ಈಗ ಪೊಲಿಟಿಷಿಯನ್ ಅಂತ ಅಂದ್ರೆ ಕೇವಲ ರಾಜಕೀಯಕ್ಕೆ ಮಾತ್ರ ಸೀಮಿತನಾ ಅಥವಾ ಬೇರೆ ಕಡೆ ಅಂತಂದ್ರೆ ಬೇರೆ ವಿಭಾಗದಲ್ಲೂ ಕೂಡ ಆಕ್ಟಿವ್ ಇದ್ದಾರಾ?
ಫಾರ್ಮರ್.
ಫಾರ್ಮರ್ ಅಂತಂದ್ರೆ ಫಾರ್ಮರ್ ಆಗಿ ನಿಮ್ಗೆ ಲೈಕ್ ಆಗ್ತಾರಾ ಅಥವಾ ಪೊಲಿಟಿಷಿಯನ್ ಆಗಿ ಲೈಕ್ ಆಗ್ತಾರಾ ನಿಮ್ಮ ತಂದೆ?
I like in farmer.
Farmer ಅಂತಂದ್ರೆ ಜಮೀನೆಲ್ಲ ಇದೆ ಅಂತ ಆಯ್ತಾಗಾದ್ರೆ ನಿಮ್ಗೂ ಕೂಡ ಕೃಷಿ ಕಡೆ ಏನಾದ್ರು ಒಲವು, ಇಂಟ್ರೆಸ್ಟ್ ಏನಾದ್ರು ಇದೆಯಾ?
ಇಲ್ಲ, ನನಗೆ ಆ ಥರ ಏನು ಇಂಟ್ರೆಸ್ಟ್ ಇಲ್ಲ. My dream is to become a doctor.
Become a doctor. ಮನೆಯಲ್ಲಿ ಫಾರ್ಮರ್, ಪೊಲಿಟಿಷಿಯನ್, ಡಾಕ್ಟರ್ ಎಲ್ಲರೂ ಇದ್ದೀರಾ ಹಾಗಾದ್ರೆ.
Yes ma'am.
Next plan ಏನ್ ಮಾಡ್ಕೊಂಡಿದ್ದೀರಾ ಅಂತಂದ್ರೆ ಇವಾಗ SSLC ಮುಗೀತು, ನೆಕ್ಸ್ಟ್ ಸ್ಟೆಪ್ ಯಾವ ರೀತಿ ಇರಬೇಕು ಅನ್ಕೊಂಡಿದ್ದೀರಾ?
ನಾನು ನೆಕ್ಸ್ಟು CET, NEET exam ಎಲ್ಲ ಚೆನ್ನಾಗಿ ಮಾಡಿಬಿಟ್ಟು ಒಂದೇ ಸತಿ ಕ್ವಾಲಿಫೈ ಆಗಬೇಕಂತ ಅಂದ್ಕೊಂಡಿದ್ದೇನೆ.
ನೀವು 582 ಅಂಕಗಳನ್ನ ತೆಗ್ದಿದ್ದೀರಲ್ವಾ, ಟ್ಯೂಷನ್ಸಿಗೆ ಹೋಗಿದ್ರಾ ಅಥವಾ ಕೋಚಿಂಗ್ ಏನಾದರೂ ಹೋಗಿದ್ರಾ, ಇಲ್ಲ ನೀವೇ ಓನಾಗಿ ಏನಾದರೂ ಓದ್ಕೊಂಡಿರೋ ಅಂಥದ್ದಾ?
ಹಾಂ. ನಾನೇ ಓನಲ್ಲಿ ಓದಿರೋದು ಮತ್ತು ನಮ್ಮ ಸ್ಕೂಲಲ್ಲಿ ಟ್ಯೂಷನ್ಸ್ ಸ್ಪೆಷಲ್ ಕ್ಲಾಸ್ ಅಂತ ಮಾಡ್ತಾರೆ.
ಹಾಂ.
ಅಲ್ಲಿ ಮತ್ತು ಮನೇಲಿ ನಾನು ಓದಿರೋದಷ್ಟೇ, ಟ್ಯೂಷನ್ಸು ಕೋಚಿಂಗ್ ಎಲ್ಲೂ ಹೋಗಿಲ್ಲ.
ನಿಮ್ಮ ಸ್ಪೆಷಲ್ ಆಗಿ ಇರುವಂತಹ ಅಂತಂದ್ರೆ ಒಂದು ಫೇವ್ರೆಟ್ ಸಬ್ಜೆಕ್ಟು, ಒಂದು ಸ್ಪೆಷಲ್, ಅಯ್ಯೋ ನಂಗೆ ಅದು ನೋಡ್ತಿದ್ದಂಗೆನೆ ನಂಗೆಲ್ಲ ನೆನಪಾಗ್ಬಿಡುತ್ತಪ್ಪ ಎಕ್ಸಾಮಲ್ಲಿ ಅಂತ ಅಂದ್ರೆ ಯಾವ ಫೇವ್ರೆಟ್ ಸಬ್ಜೆಕ್ಟ್ ನಿಮಗೆ ಲೈಕ್ ಆಗ್ತಾ ಇತ್ತು?
I think maths.
Maths. Oh, maths ಅಂತಂದ್ರೆ ಎಲ್ಲರೂ ಕೂಡ ಟಫ್ ಅಂತಾರೆ, ನೀವು ನೋಡಿದ್ರೆ ಮ್ಯಾಥ್ಸ್ ಈಸಿ ಅಂತಿದ್ದೀರಲ್ಲ, ಅಷ್ಟೊಂದು ಫೇವ್ರೇಟಾ ನಿಮಗೆ?
ಫೇವ್ರೇಟೇ, ಬಟ್ ನಾವು ಎಫರ್ಟ್ ಹಾಕ್ಬಿಟ್ಟು ಪ್ರಾಕ್ಟೀಸ್ ಮಾಡಿದ್ರೆ I think maths is a very easier subject.
ಮ್ಯಾಥ್ಸ್ನಲ್ಲಿ ಎಷ್ಟು ಅಂಕಗಳನ್ನ ತಗೊಂಡಿದ್ದೀರಾ?
90.
90. ಕೆಲವೊಂದು ಕಡೆ ಏನಾಗ್ತಾ ಹೋಗುತ್ತೆ ಅಂತಂದ್ರೆ ಹಳ್ಳಿಗಳಂತಂದ್ರೆ ಇಂಗ್ಲೀಷು ಅಷ್ಟು ಕಡಿಮೆ, ಓಕೆನಾ ಅಲ್ವಾ? ನಿಮ್ಮ ಪ್ರಕಾರ ನನ್ನ ಪ್ರಕಾರ ಹೋಗ್ತಾ ಇದ್ದೀನಿ ಅಂದ್ರೂ ಹಳ್ಳಿ ಭಾಗದಲ್ಲಿ ಇಂಗ್ಲೀಷ್ ಅಂತಂದ್ರೆ ಕ್ರಮೇಣವಾಗಿ ಕಡಿಮೆನೆ ಬಳಸುವಂಥದ್ದಾಗಿರ್ಬೋದು, ಶಾಲೆಗಳಲ್ಲಂತಲ್ಲಾಗಿರ್ಬೋದು ಕಡಿಮೆ ಇರುತ್ತೆ. ನಿಮಗೆ ಇಂಗ್ಲೀಷ್ ಭಾಗದಲ್ಲಿ ಎಷ್ಟು ಅಂಕಗಳು ಬಂದಿದೆ?
96 ಬಂದಿದೆ.
ನಿಮ್ಗೆ ಯಾಕೆ ಅಷ್ಟೊಂದು ಒಲವು ಇಂಗ್ಲೀಷ್ ಮೇಲೆ ಇತ್ತು ಅಂತಂದ್ರೆ ಹಳ್ಳಿ ಭಾಗದಲ್ಲಿ ಏನಾಗ್ತಾ ಹೋಗುತ್ತೆ ಅಂತಂದ್ರೆ ಇಂಗ್ಲೀಷ್ ಅಂದ್ರೆ ಸರ್ವೇ ಸಾಮಾನ್ಯವಾಗಿ ಸಾಧಾರಣ ಇಂಟ್ರೆಸ್ಟ್ ಅನ್ನ ತೋರಿಸ್ತಾ ಹೋಗ್ತಾರೆ. ನಿಮ್ಗೆ ಅದರಲ್ಲಿ ಯಥೇಚ್ಛವಾಗಿ ಇಂಟ್ರೆಸ್ಟ್ ಅನ್ನ ನಾವು ಕಾಣ್ತಾ ಇದೀವಿ, 96 ಮಾರ್ಕ್ಸ್ ಬಂದಿದೆ. ಅದ್ರ ಕಡೆ ಯಾವ ರೀತಿ ಇಂಟ್ರೆಸ್ಟ್ ಅನ್ನ ತೋರಿಸಿ ನೀವು ಓದ್ಕೊಂಡ್ರಿ, ಅಥವಾ ನಿಮ್ಮ ಕಾಲೇಜ್, ನಿಮ್ಮ ಸ್ಕೂಲ್ನಲ್ಲಿ ಆಗಿರ್ಬೋದು, ನಿಮ್ಮ ಟೀಚರ್ಸ್ಗಳು ಯಾವ ರೀತಿ ಸಪೋರ್ಟ್ ಮಾಡ್ತಾ ಹೋದ್ರು?
ಮೇಯ್ನ್ ಅಂದರೆ ನಾನು ಇಂಗ್ಲೀಷಲ್ಲಿ 96 ಬರಬೇಕಂದ್ರೆ ನಮ್ಮ ಪೇರೆಂಟ್ಸ್ ಮತ್ತು ನನ್ನ ಟೀಚರ್ಸ್ ಮುಖ್ಯ. ನಮ್ಮ ಪೇರೆಂಟ್ಸ್ ಅಂದರೆ ಅವರು ನನ್ನ ಜೊತೆ ಮುಂಚೆಯಿಂದನೂ ಇಂಗ್ಲೀಷಲ್ಲಿ ನೀನು ಮಾತಾಡು, ಇಂಗ್ಲೀಷಲ್ಲಿ ನೀನು ಮಾತಾಡಿದ್ರೆ ಇವಾಗಿಂದನೇ ಕಲಿತ್ರೆ spoken English it is easy, ನಿನಗೆ ಈಸಿ ಆಗುತ್ತೆ ಅದು ಅಂತ ಅವ್ರು ಮೋಟಿವೇಟ್.
ಮತ್ತು ನಮ್ಮ ಟೀಚರ್ಸ್ ಶೇಖ್ ಸರ್ ಅಂತ ಇಂಗ್ಲೀಷ್ ಟೀಚರ್, ಅವರು ಒಂದು ಪೀರಿಯಡ್ ಸಮೇತ ಬಿಡ್ದಂಗೆ ಅವ್ರು ಸಖತ್ ಮೋಟಿವೇಟ್ ಮಾಡ್ಬಿಟ್ಟು ಸಖತ್ ಇಂಗ್ಲೀಷ್ ಕಲಿಸಿದ್ದಾರೆ ನಮ್ಮ.
ಅಂದ್ರೆ ಇಂಗ್ಲಿಷ್ ಸಬ್ಜೆಕ್ಟನ್ನು ಹ್ಯಾಂಡಲ್ ಮಾಡ್ತಾ ಇರುವಂಥದ್ದು ಶೇಖರ್ ಅನ್ನೋರು.
Yes yes.
ಅವರಿಂದನೂ ಕೂಡ ಸಪೋರ್ಟ್ ಆಗಿದೆ. ಅದಾದ್ಮೇಲೆ ಮನೆಯೇ ಮೊದಲ ಪಾಠಶಾಲೆ ಅಂತ ಹೇಳ್ತಾರೆ. ಸೊ ಅಲ್ಲಿಂದನೂ ಕೂಡ ನಿಮ್ಗೆ ಏನಾಗ್ತಾ ಇದೆ, ಎಜುಕೇಶನ್ ಅನ್ನುವಂಥದ್ದು ಸ್ಟೆಪ್ ಬೈ ಸ್ಟೆಪ್ ಇನ್ಕ್ರೀಸ್ ಆಗಿ ನಿಮ್ಮ ನಾಲೆಡ್ಜನ್ನು ಇನ್ಕ್ರೀಸ್ ಮಾಡ್ತಾ ಇದೆ.
Yes.
ಜೊತೆಗೆ ಸ್ಕೂಲ್ನಲ್ಲಿ ಸ್ಪೆಷಲ್ ಆಗಿರುವಂತಹ ಲೆಕ್ಚರ್ಸ್ಗಳಾಗಿರ್ಬೋದು ಅಥವಾ ಟೀಚರ್ಸ್ಗಳಾಗಿರ್ಬೋದು, ಅವರಿಂದನೂ ಕೂಡ ನೀವು ಮೋಟಿವ್ ಆಗಿ ಇಷ್ಟು ಅಂಕಗಳನ್ನು ತಗೊಂಡಿದ್ದೀರಾ.
Yes ma'am.
ಹಾಗೆ ನೆಕ್ಸ್ಟ್ ಸ್ಟೆಪ್ನಲ್ಲಿ ಏನು ಮಾಡ್ತಾ ಇದ್ದೀರಾ ಅಂತಂದ್ರೆ ಡಾಕ್ಟರ್ ಆಗಬೇಕು ಅನ್ನೋ ಒಂದು ಡ್ರೀಮ್ ಇದೆ, ಓಕೆನಾ?
Yes.
Doctor ಆದ್ಮೇಲೆ ನಿಮ್ಮದೇ ಆದ ಒಂದು ಥಾಟ್, ನಿಮ್ಮದೇ ಆದಂತಹ ಒಂದು ಗುರಿಗಳಿರುತ್ತಲ್ವಾ? ಡಾಕ್ಟರ್ ಆದ್ಮೇಲೆ ಯಾವ್ಯಾವ ರೀತಿ ಸರ್ವಿಲೆನ್ಸ್ನ ಆಗಬೇಕು ಅಂತ ಅನ್ಕೊಂಡಿದ್ದೀರಾ ನೀವು?
ನಾನು ಡಾಕ್ಟರ್ ಆದಮೇಲೆ ನಾನು ನಮ್ಮೂರಲ್ಲೇ ನಮ್ದು ಹಾಸ್ಪಿಟಲ್ ಇದೆ, ಅಲ್ಲಿ ನಾನು ಸರ್ವಿಸ್ ಮಾಡಬೇಕು ಅಂತ ಇಷ್ಟಪಡ್ತೀನಿ.
ಹಾ,
ಮತ್ತು ನಾನು ಸರ್ವಿಸ್ ಮಾಡೋದಂದರೆ ಫ್ರೀಯಾಗಿ, ಮತ್ತು ಇವಾಗ ದುಡ್ಡಿಗೆಲ್ಲ ಆ ಥರ ಎಲ್ಲ ಅಲ್ಲ.
ಅಂದ್ರೆ ಉಚಿತವಾಗಿ ಸೇವೆಗಳನ್ನ ಕೊಡಬೇಕು, ನಿಮ್ಮ ಭಾಗದ ಜನರಿಗೆ, ಜನರ ಸೇವೆ ಮಾಡಬೇಕು ಅಂತ ಹೇಳಿ ಅನ್ಕೊಂಡಿದ್ದೀರಾ.
Yes ma'am.
Once again all the best for your all dreams.
Thank you ma'am.
Thank you.